ಹರೇ ರಾಮ, ಹರೇ ರಾಮ ಹೇಳಿ. ಪುಟಾಣಿಗಳಿಗೆಲ್ಲ ನಮ್ಮ ಸುವರ್ಣ ಸಂಕಲ್ಪದ ಕಡೆಯಿಂದ ಆಶೀರ್ವಾದಗಳು, ಶುಭವಾಗಲಿ. ಆತ್ಮೀಯರೇ, ನಾವು ಇವತ್ತಿನ ದಿವಸ ಬೆಂಗಳೂರು ನಗರದಲ್ಲಿರ್ತಕ್ಕಂತಹ ವಿದ್ಯಾಪೀಠ ಸರ್ಕಲ್ಲಿಗೆ ಬಂದಿದ್ದೇವೆ. ಇಲ್ಲಿರುವಂತಹ ವಿಶೇಷವಾದಂತಹ Sankalpa Seva Trust, ಸಂಕಲ್ಪ ಸೇವಾ ಸಂಸ್ಥೆಯ ವತಿಯಿಂದ ನಡೆಸುವಂತಹ ಸಮ್ಮರ್ ಕ್ಯಾಂಪ್ ಅರ್ಥಾತ್ ಬೇಸಿಗೆ ಶಿಬಿರ ಇಲ್ಲಿಗೆ ಬಂದಿದ್ದೇವೆ. ತುಂಬ ವಿಶೇಷವಾಗಿ ಈ ಬೇಸಿಗೆ ಶಿಬಿರವನ್ನು ಬಹಳ ವರ್ಷಗಳಿಂದಲೂ ಸಹಿತವಾಗಿ ನಡೆಸಿಕೊಂಡು ಬರ್ತಾ ಇರ್ತಕ್ಕಂಥವರು ನಮ್ಮ ಶ್ರೀಯುತ ಪ್ರಿಯ ಶಾಸಕರಾಗಿರ್ತಕ್ಕಂತಹ ರವಿ ಸುಬ್ರಹ್ಮಣ್ಯಂ ಅವರ ಧರ್ಮಪತ್ನಿಯಾದಂತಹ ಮಂಜುಳಾರವರು ಬಹಳ ಅದ್ಭುತವಾಗಿ ನಡೆಸಿಕೊಂಡು ಬರ್ತಾ ಇದ್ದಾರೆ. ಮಕ್ಕಳಿಗೋಸ್ಕರವಾಗಿ, ಮಕ್ಕಳ ಅಭಿವೃದ್ಧಿಗಾಗಿ, ಮಕ್ಕಳ ಯಶಸ್ಸಿಗಾಗಿ, ಮಕ್ಕಳ ತಿಳುವಳಿಕೆಗಾಗಿ ಇದನ್ನು ನಡೆಸ್ಕೊಂಡು ಬರ್ತಾ ಇದ್ದಾರೆ. ವರ್ಷಕ್ಕಿಂತ ವರ್ಷ ವಿದ್ಯಾರ್ಥಿಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಸ್ಕೂಲು ಕಾಲೇಜು ಸ್ಕೂಲೆಲ್ಲ ಮುಗೀತು ಅಂದ ತಕ್ಷಣದಲ್ಲಿ ಮಕ್ಕಳೆಲ್ಲರೂ ಆಗಮಿಸಿ ಪ್ರತಿನಿತ್ಯ ಜೀವನದಲ್ಲಿ ಏನೇನನ್ನು ಮಾಡಬೇಕು, ಏನೇನನ್ನು ನೋಡಬೇಕು ಇತ್ಯಾದಿಗಳನ್ನೆಲ್ಲವನ್ನು ಸಮಗ್ರವಾಗಿ ತಿಳಿದುಕೊಳ್ಳುವುದಕ್ಕೋಸ್ಕರವಾಗಿ ಮಾಡ್ತಾ ಇರತಕ್ಕಂತಹ ಈ ಕ್ಯಾಂಪಿನಲ್ಲಿ ಈ ಮಕ್ಕಳ ಸಮೂಹದಲ್ಲಿ ಎಲ್ಲರೂ ಸಹಿತವಾಗಿ ಭಾಗಿಯಾಗ್ತಾ ಇದ್ದಾರೆ. ಹಿರಿಯವರು ಸಹಿತವಾಗಿ ಮಕ್ಕಳಿಗೆ ಪ್ರೋತ್ಸಾಹವನ್ನು ಕೊಡ್ತಾ ಇದ್ದಾರೆ. ಬಹಳ ಅದ್ಭುತವಾಗಿರ್ತಕ್ಕಂತಹ ಒಂದು ಸಮ್ಮರ್ ಕ್ಯಾಂಪ್ ಇದು. ಇಲ್ಲಿ ಮಾತ್ರ ಅಲ್ಲ, ಬಹಳಷ್ಟು ಕಡೆ ನಡೀತಾ ಇದೆ. ಆದರೆ ಇಲ್ಲಿ ಅದು ತುಂಬ ವಿಶೇಷವಾಗಿ ನಡೆಸ್ತಾ ಇರತಕ್ಕಂತಹದ್ದನ್ನು ನಾವು ನೋಡ್ತಾ ಇದ್ದೇವೆ. ಸಾಕಷ್ಟು ಜನ ಮಕ್ಕಳೆಲ್ಲರೂ ಇದ್ದೀರಿ.